ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ರಾಯರ ಆರಾಧನೆ ದಿನ ಮಾಡಿರೋ ವ್ಲಾಗು. ನಾನು ರಾಯರ ಆರಾಧನೆ ಹೇಗೆ ಆಚರಣೆ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ನೋಡ್ರಿ, ನಮ್ಮ ಮನೆ ಹತ್ರ ಇರೋ ದುಂಡ್ಮಲ್ಗೆ ಹೂವಿನ ಗಿಡ. ಮಳೆ ಬಂದು ಗಿಡ ಎಲ್ಲ ಚೆನ್ನಾಗಿ ಚಿಗುರ್ಕೊಂಡೈತೆ. ಹೊಸ್ಲೆಲ್ಲ ತೊಳೆದು ಹೊಸ್ಲಿಗೂ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದೀನಿ. ಸ್ವಲ್ಪ ಬಟ್ಟೆ ಇದ್ದ ಅವನ್ನು ಎಲ್ಲ ಒಗ್ದಾಕಿ ನೀರು ಇಳ್ಕೊಂಡ್ಲಿ ಅಂತ ಕಾಂಪೌಂಡ್ ಮೇಲೆ ಹಾಕಿದ್ದೀನಿ. ಬಾಗ್ಲು ಕಸ ಎಲ್ಲ ಗುಡಿಸಿ ನೀರು ಹಾಕಿ ಸಿಂಪಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ. ಆಚೆ ಕೆಲಸ ಎಲ್ಲ ಮುಗೀತು. ನಾಮಕರಣಕ್ಕೆ ಬಂದಿದ್ರಲ್ಲ ನಮ್ಮ ಅಪ್ಪ ಅವರು, ನಮ್ಮ ಅಮ್ಮ ಮತ್ತು ನಮ್ಮ ಅತ್ತೆ ಅವರೆಲ್ಲ ಇಲ್ಲೇ ಇದ್ದರು. ಇವತ್ತು ಕೂದಲು ತೆಗಿಸ್ಬೇಕಿತ್ತು ನಮ್ಮ ಸುಬ್ಬಮ್ಮಂಗೆ, ಅದಕ್ಕೆ ಇವತ್ತು ಇಲ್ಲೇ ಇದ್ದರು. ಅವ್ರಿಗೆಲ್ಲ ಟೀ ಕಾಯಿಸ್ಕೊಡೋಣ ಅಂತ ಇವಾಗ ಒಳಗೆ ಬಂದೆ. ನಮ್ಮ ಸುಬ್ಬಮ್ಮನು ನಮ್ಮ ಅತ್ತೆ ಕರ್ಕೊಂಬಂದಿದ್ರು. ಸುಬ್ಬಮ್ಮನು ಎಲ್ಲ ಕಸ ಗುಡಿಸ್ತಾ ಇತ್ತು ಪೊರ್ಕೆ ತಗೊಂಡು ಒಳಗೆ. ಇನ್ನು ನನ್ನ ತಮ್ಮ ನನ್ನ ಮಕ್ಕಳೆಲ್ಲ ಮಲಗಿದ್ರು. ಅವ್ರನ್ನೂ ಎಲ್ಲ ಎಬ್ರಿಸೋಕೆ ಹೋಗ್ತಾ ಇತ್ತು. ಎಲ್ರೂ ತೀಟೆ ಮಾಡ್ಕೊಂಡು ಫುಲ್ಲು ಎಲ್ಲ ಹಾಲಾಗೆಲ್ಲ ಓಡಾಡ್ಕೊಂಡಿತ್ತು ಅಂದೆ. ನನ್ನ ಮಗನ ಎಬ್ರಿಸ್ತು. ನನ್ನ ಮಗ ಎದ್ದು ಬಂದ. ಎಲ್ಲರೂ ಕುತ್ಕೊಂಡು ನೋಡ್ತಾ ಇದ್ರು ಅದನ್ನು ಆಟ ಆಡೋದನ್ನ. ಆಟ ಆಡಿ ಬಟ್ಟೆ ಎಲ್ಲ ಕಸರೆ ಮಾಡ್ಕೊಂಡಿತ್ತು. ನಾನು ಎಲ್ರಿಗೂ ಟೀ ಎಲ್ಲ ಕಾಯಿಸ್ಕೊಟ್ಟು ಇವಾಗ ಹೀಟ್ರು ಹಾಕಿ ನೀರು ಕಾಯಿಸಿದ್ದೆ. ನಮ್ಮ ಸುಬ್ಬಿಗೂ ಸ್ನಾನ ಮಾಡ್ಸೋಣ ಅಂತ ಇವಾಗ ಸ್ನಾನ ಎಲ್ಲ ಮಾಡಿಸ್ಕೊಂಡು ಒಳಗೆ ಕರ್ಕೊಂಬಂದು ಮೈ ಒರೆಸ್ತಾ ಇದ್ದೆ. ಸ್ನಾನ ಮಾಡ್ಸೋವಾಗ ಮಾತ್ರ ಅಳಲ್ಲ, ಎಷ್ಟು ನೀರು ಇದ್ರೂ ಉಯ್ಸ್ಕೊಂತದೆ ಸುಮ್ಮನೆ ಕುತ್ಕೊಂಡು. ಇನ್ನು ಬೇರೆ ಮಕ್ಕಳು ಸ್ನಾನ ಮಾಡ್ಸೋವಾಗ ಅಳ್ತಾರೆ, ಇದೊಂದು ಸ್ವಲ್ಪನೂ ಅಳಲ್ಲ, ಚೆನ್ನಾಗಿ ಸ್ನಾನ ಮಾಡಿಸ್ಕಂತು. ಸ್ನಾನ ಎಲ್ಲ ಮಾಡಿಸಿ ನಮ್ಮ ಸುಬ್ಬಿ ಇಲ್ಲಿ ಯಾವ ಬಟ್ಟೆ ಇರಲಿಲ್ಲ, ಅವ್ರ ಅಣ್ಣಂದೇ ಒಂದು ಟೀ ಶರ್ಟ್ ಇಕ್ಕಿ ಕಳಿಸ್ದೆ. ನಮ್ಮ ಅಮ್ಮ ಮನೆ ಹತ್ರ ಕರ್ಕೊಂಡು ಹೋದ್ರು. ಇವಾಗ ನಾನಿನ್ನು ಪೂಜೆಗೆ ರೆಡಿ ಮಾಡ್ಕೊಳೋಣ ಅಂತ ಸ್ನಾನ ಮಾಡ್ಕೊಂಡು ಸಿಂಪಲಾಗಿ ಒಂದು ರೆಡ್ ಕಲರ್ ಸ್ಯಾರಿ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಕಸ ಗುಡಿಸಿ ನೆಲ ಎಲ್ಲ ಒರೆಸಿದ್ದೀನಿ. ನಾನು ಟೀ ಕುಡ್ದಿಲ್ಲ ಇನ್ನು, ನನಗೊಬ್ಳಿಗೆ ಹಾಲು ಕಾಯಿಸಿ ಅಲ್ಲೇ ಇರಿಸಿದ್ದೀನಿ. ಅಡುಗೆ ಮನೆಯೂ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪ್ರಸಾದಕ್ಕೆ ಅಂತ ಒಂದು ಸ್ವಲ್ಪ ಅವಲಕ್ಕಿ ಪ್ರಸಾದನೂ ಮಾಡಿಟ್ಟಿದ್ದೀನಿ. ಹಂಗೆ ಅರ್ಶಿನ ಕುಂಕುಮ ಕೊಡೋಣ ಒಂದು ಒಂಬತ್ತು ಜನಕ್ಕೆ ಅಂತ ಅರ್ಶಿನ ಕುಂಕುಮ ಕೊಡೋಕ್ಕೂ ಎಲ್ಲ ರೆಡಿ ಮಾಡಿ ಜೋಡಿಸಿ ಇಕ್ಕೊಂಡಿದ್ದೀನಿ. ರಾಯರ ಅನುಗ್ರಹದಿಂದ ಮೂರು ವರ್ಷದಿಂದ ನಾನು ರಾಯರ ಆರಾಧನೆ ಮಾಡ್ತಾ ಇರೋದು. ಈ ಮನೆ ಹೊಸ ಮನೆ ಕಟ್ಟಿದಾಗಿಂದನೂ ಮಾಡ್ತಾ ಇರೋದು. ಎರಡು ವರ್ಷ ಇಲ್ಲಿ ಮಾಡಿದ್ದೀನಿ, ಇದು ಸೇರಿ ಎರಡು ವರ್ಷ. ಒಂದು ವರ್ಷ ಮಾತ್ರ ಹೋದ ವರ್ಷ ದೊಡ್ಡಬಳ್ಳಾಪುರದಲ್ಲಿ ಮಾಡಿದ್ದೆ. ಇದು ಗೋಧುವೆ ಹುಲ್ಲು ವರಲಕ್ಷ್ಮಿ ಹಬ್ಬಕ್ಕೆ ಡೆಕೋರೇಷನ್ಗೆ ಅಂತ ಮಾಡಿಟ್ಟಿದ್ದೆ. ಇವಾಗ ಅಲ್ಲೇ ಪೂಜೆಗೆ ಇಡೋಣ ಅಂತ ದೇವ್ರ ಮನೆ ಹತ್ರನೇ ಇಟ್ಟಿದ್ದೀನಿ ಎರಡೂ. ಆಲ್ಮೋಸ್ಟ್ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ದೀಪಕ್ಕೆ ಬತ್ತಿ ಎಲ್ಲ ಹಾಕಿ ತುಪ್ಪ ಎಲ್ಲ ಹಾಕಿ ಇಟ್ಟಿದ್ದೀನಿ. ಹೂವನೂ ಎಲ್ಲ ಹಾಕಿ ದೇವ್ರ ಮನೆಯೂ ಎಲ್ಲ ರೆಡಿ ಮಾಡಿದ್ದೀನಿ. ನೋಡ್ರಿ ಹೆಂಗೆ ಕಾಣ್ತೈತೆ ಅಂತ. ರಾಯರಿಗೂ ಸ್ವಲ್ಪ ಜಾಸ್ತಿ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡಿದ್ದೀನಿ. ನನಗೆ ಈ ಥರ ಸಿಂಪಲ್ಲಾಗಿ ಅಲಂಕಾರ ಮಾಡೋದೇ ಇಷ್ಟ. ಸ್ವಲ್ಪ ತುಳಸಿ, ಕನಕಾಂಬ್ರ ಮತ್ತು ಕಾಕಡ ಹೂವು, ದಾಸವಾಳನೂ ತಂದಿದ್ರು, ಅದನ್ನು ದಾಸವಾಳನೂ ಎಲ್ಲ ಇಟ್ಟು ಸಿಂಪಲ್ಲಾಗಿ ಈ ಥರ ರೆಡಿ ಮಾಡಿದ್ದೀನಿ. ಇವಾಗ ಹಾಲೆಲ್ಲ ಕಾಯಿಸಿಟ್ಟು ಮಾಡಿರೋ ಪ್ರಸಾದನೂ ಇಟ್ಟು ತುಪ್ಪದ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡ್ತಾ ಇದ್ದೀನಿ. ರಾಯರಿಗೆ ನಾನು ಊದ್ಬತ್ತಿಯಲ್ಲಿ ಪೂಜೆ ಮಾಡಲ್ಲ, ಕರ್ಪೂರ ಮತ್ತು ಧೂಪ ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡೋದು. ತುಪ್ಪದ ದೀಪ ಎಲ್ಲ ಹಚ್ಚಿದ್ದೀನಿ. ಧೂಪ ಮತ್ತು ಕರ್ಪೂರ ಎರಡು ಅದಕ್ಕೆ ಹಾಕ್ಕೊಂಡು ದೇವ್ರ ಮನೇಲೆಲ್ಲ ಪೂಜೆ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ಎರಡು ರಾಯರು ಫೋಟೋ ಇರೋದು. ದೊಡ್ಡದು ಇಲ್ಲಿ ದೇವ್ರ ಮನೆ ಒಳಗೆ ಇಟ್ಟಿದ್ದೀನಿ, ಇನ್ನೊಂದು ಇಲ್ಲೇ ದೇವ್ರ ಮನೆ ಮೇಲೆ ತಗ್ಲಾಕಿದ್ದೀನಿ. ಇದು ಗೃಹ ಪ್ರವೇಶಕ್ಕೆ ನನ್ನ ತಂಗೀರು ಗಿಫ್ಟ್ ಮಾಡಿದ್ದಿದ್ದು. ಆ ಫೋಟೋಕ್ಕೂ ತುಳಸಿ ಪತ್ರೆ, ಕಾಕಡ ಹೂವು, ಕನಕಾಂಬ್ರ, ದಾಸವಾಳ ಹೂವು ಎಲ್ಲ ಇಟ್ಟು ಅಲಂಕಾರ ಮಾಡಿದ್ದೀನಿ. ಆ ಫೋಟೋಕ್ಕೂ ಪೂಜೆ ಎಲ್ಲ ಮಾಡಿ ಇವಾಗ ಹೊಸ್ಲ ಹತ್ರ ಎಲ್ಲ ಪೂಜೆ ಮಾಡೋಣ ಅಂತ ಆಚೆ ಬಂದು ಹೊಸ್ಲ ಹತ್ರ ಎಲ್ಲ ಪೂಜೆ ಮಾಡಿ ತುಳಸಿ ಕಟ್ಟೆಗೂ ಪೂಜೆ ಮಾಡೋಣ ಅಂತ ತುಳಸಿ ಕಟ್ಟೆ ಹತ್ರನೂ ಪೂಜೆ ಮಾಡ್ತಾ ಇದ್ದೀನಿ.
ನಾನು ಪೂಜೆ ಮಾಡಿದ್ದೆಲ್ಲ ಮುಗೀತು. ಇವಾಗ ನನ್ನ ಮಗನೂ ಸ್ನಾನ ಮಾಡ್ಕೊಂಬಂದು ರೆಡಿಯಾಗಿ ಅವರು ಪೂಜೆ ಮಾಡ್ತಾವ್ರೆ. ರಾಯರ ಆರಾಧನೆ ಇನ್ನು ನಾಳೆ ಇರೋದು. ನಾನು ನಾಳೆ ಇಲ್ಲಿರಲ್ಲ, ದೊಡ್ಡಬಳ್ಳಾಪುರಕ್ಕೆ ಹೋಗಬೇಕು. ಅದಕ್ಕೆ ಇವತ್ತೇ ಮಧ್ಯಾರಾಧನೆ ಮಾಡೋಣ ಅಂತ ಇವತ್ತೇ ಎಲ್ಲ ಮಾಡ್ತಾ ಇರೋದು. ಇವತ್ತಿನ ನಮ್ಮ ಮನೆ ರಾಯರ ಆರಾಧನೆ ಹೀಗಿತ್ತು. ನಿಮ್ಮ ಮನೇಲೆಲ್ಲ ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿರಿ. ನಾನು ಸಿಂಪಲ್ಲಾಗಿ ಈ ಥರ ಪೂಜೆ ಮಾಡಿದ್ದೀನಿ. ಪೂಜೆ ಎಲ್ಲ ಮಾಡೋದಕ್ಕೂ ಮುಂಚೆನೇ ಕರೆಂಟ್ ಹೋಗಿತ್ತು. ಕತ್ಲಲ್ಲೂ ನಮ್ಮ ರಾಯರ ಮುಖ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತೈತೆ ಅಂತ. ಪೂಜೆ ಎಲ್ಲ ಮುಗಿಸಿ ಎಲ್ರೂ ಅರ್ಶಿನ ಕುಂಕುಮಕ್ಕೆ ಕೂಗಿ ಬಂದು ಮುತ್ತೈದೆಯರೆಲ್ಲ ಬಂದಿದ್ದರು, ಅವ್ರಿಗೂ ಎಲ್ಲ ಅರ್ಶಿನ ಕುಂಕುಮ ಪ್ರಸಾದ ಎಲ್ಲ ಕೊಟ್ಟು ಇವಾಗ ನಮ್ಮ ತಂಗಿಯವ್ರ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ನಾನು ನಮ್ಮ ಸುಬ್ಬಿ, ನಮ್ಮ ಮನೆಯವರು, ನಮ್ಮ ಅಪ್ಪ ಅವರೆಲ್ಲ ಕಾರಲ್ಲಿ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಅರ್ಶಿನ ಕುಂಕುಮ ಕೊಡೋದೆಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ಲ, ಟೈಮ್ ಆಗಿತ್ತು ಅಂತ ಅರ್ಜೆಂಟ್ ಮಾಡ್ತಿದ್ರು. ಅದಕ್ಕೆ ಅದೆಲ್ಲ ಏನು ವಿಡಿಯೋ ಮಾಡಲಿಲ್ಲ. ಇವಾಗ ದೇವಸ್ಥಾನದ ಹತ್ರನೂ ಬಂದ್ವಿ. ನಾವು ದೇವಸ್ಥಾನದ ಹತ್ರ ಇಲ್ಲಿ ನಿಂತಿದ್ವಿ. ನಮ್ಮ ಅಪ್ಪನೂ ನಮ್ಮ ಮನೆಯವ್ರು ಕಾರ್ ಪಾರ್ಕ್ ಮಾಡೋಕೆ ಹೋಗಿದ್ರು. ಸುಮ್ಮನೆ ಹಾಗೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ಒಂದು ಫೋಟೋ ತಕ್ಕೊಂಡೆ. ಇವ್ರು ನಮ್ಮ ಅತ್ತೆ. ನಮ್ಮ ಸುಬ್ಬಮ್ಮನ ನೋಡ್ರಿ ಕೂದಲು ತೆಗಿಯೋಕೆ ಮುಂಚೆ ಹೆಂಗೈತೆ, ಕೂದಲು ತೆಗ್ಸಿದ ಮೇಲೆ ನಮ್ಮ ಸುಬ್ಬಿ ಹೆಂಗೆ ಕಾಣ್ತದೆ ಅಂತ ಲಾಸ್ಟಲ್ಲಿ ವಿಡಿಯೋ ಹಾಕ್ತೀನಿ. ಇವಾಗ ಇಲ್ಲೇ ಕಲ್ಯಾಣಿ ಹತ್ರ ಫಸ್ಟ್ ಕೈ ಕಾಲೆಲ್ಲ ತೊಳ್ಕೊಂಡು ನೀರು ಹಾಕೊಂಡು ಹೋಗ್ಬೇಕಂತೆ. ಅದಕ್ಕೆ ಇಲ್ಲಿ ಬಂದ್ವಿ ಎಲ್ಲರೂ. ಎಲ್ಲರೂ ಕೈ ಕಾಲು ತೊಳ್ಕೊತಾ ಇದ್ರು. ನಾನು ನನ್ನ ಮಗನೂ ಕೈ ಕಾಲೆಲ್ಲ ತೊಳ್ಕೊಂಡು ತಲೆ ಮೇಲೆಲ್ಲ ನೀರು ಹಾಕ್ಕೊಂಡು ಬಂದ್ವಿ. ನನ್ನ ಮಗ ಇನ್ನೂ ಒಂದು ಸ್ವಲ್ಪ ತಲೆ ನಿಂತ್ಕೊಳ್ಳೋಣ ಮೀನಾಗ ನೋಡೋಣ ಅಂತ ಹೇಳ್ತಾ ಇದ್ರು. ಬೇಡ ಅಂತ ಅವ್ರನ್ನೂ ಕರ್ಕೊಂಡು ಬಂದೆ. ನಾವು ಕೈ ಕಾಲೆಲ್ಲ ತೊಳ್ಕೊಂಬಂದ್ವಿ. ಇವಾಗ ನಮ್ಮ ಅಮ್ಮ ತೊಳ್ಕೊತಾ ಇದ್ರು. ಇಲ್ಲಿ ಗಂಗಮ್ಮನು ಮಾಡ್ತಾರಂತೆ. ಇನ್ನೂ ನೀರು ಹಾಕಿಸ್ಕೊಳ್ಳೋರು ಎಷ್ಟೊಂದು ಜನ ಅಲ್ಲಿ ಬಿಂದಿಗೆಲ್ಲೆಲ್ಲ ತುಂಬ್ಕೊಂಡು ನೀರು ಹಾಕಿಸ್ಕೊತಾ ಇದ್ರು. ಕೂದಲು ತೆಗ್ಸೋದಕ್ಕೂ ಮುಂಚೆ ಕಳಸ ಎಲ್ಲ ಇಟ್ಟು ಪೂಜೆ ಮಾಡಬೇಕಂತೆ. ಅದಕ್ಕೆ ಕಳಸ ರೆಡಿ ಮಾಡ್ಕೊಳ್ರಿ ಅಂದರು. ನಾನು ಒಂಬಾಳೆ ಎಲ್ಲ ತಂದಿದ್ರು, ಅದನ್ನೆಲ್ಲ ಕುಯ್ದಿಟ್ಟು ಕಳಸ ರೆಡಿ ಮಾಡೋಣ ಅಂತ ಕಳಸ ರೆಡಿ ಮಾಡ್ತಾಯಿದ್ವಿ ನಾನು ನನ್ನ ತಂಗಿ. ನಾವು ಕಳಸಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ನನ್ನ ತಂಗಿರ ಹಸ್ಬೆಂಡನ್ನು ಪೂಜೆ ಮಾಡೋಕ್ಕೂ ಎಲ್ಲ ರೆಡಿ ಮಾಡ್ತಾಯಿದ್ರು. ಇಲ್ಲಿ ನಮ್ಮ ಅಮ್ಮ ನನ್ನ ತಂಗಿಗೆ ಮಡ್ಲಕ್ಕಿ ಕೊಡೋಕ್ಕೆ ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ರು. ಸುಬ್ಬಮ್ಮ ಮಡ್ಲಕ್ಕಿಗೆ ಅಂತ ಜೋಡಿಸಿರೋದನ್ನೆಲ್ಲ ಕೀಳ್ತಾ ಇತ್ತು ಕುತ್ಕೊಂಡು ಬಟ್ಟೆನೆಲ್ಲ. ಇವಾಗ ಪೂಜೆಗೂ ಅಕ್ಕಿ ಪಾಯಸ ಮಾಡ್ಕೊಂಬಂದಿದ್ರು ಮನೆಯಿಂದನೇ, ಅದನ್ನು ಎಲ್ಲ ಇಟ್ಟು ಪೂಜೆ ಮಾಡ್ತಾವ್ರೆ. ಅವ್ರು ಪೂಜೆ ಮಾಡೋವಾಗ ಗಂಟೆ ಬಾರಿಸ್ತಾ ಇದ್ರೆ ಇಲ್ಲಿ ನಮ್ಮ ಸುಬ್ಬಿ ಆ ಗಂಟೆ ಸೌಂಡಿಗೆ ಡ್ಯಾನ್ಸ್ ಆಡ್ತಾ ಇತ್ತು. ಅವರು ಪೂಜೆ ಎಲ್ಲ ಮಾಡಿ ಎಲ್ರಿಗೂ ಮಂಗಳಾರತಿ ಕೊಟ್ಟರು. ನಾವು ಮಂಗಳಾರತಿ ಎಲ್ಲ ತಗೊಂಡ್ವಿ. ಹಾಗೆ ಪ್ರಸಾದನೂ ಮಾಡ್ಕೊಂಬಂದಿದ್ರಲ್ಲ ಅಕ್ಕಿ ಪಾಯಸ, ಅದನ್ನು ಎಲ್ಲರಿಗೂ ಕೊಟ್ಟರು. ಇವಾಗ ಪೂಜೆ ಎಲ್ಲ ಮುಗೀತು. ನಮ್ಮ ಸುಬ್ಬಿ ನಿನ್ನ ಕೂದಲು ತೆಗ್ಸೋಕೆ ಅಂತ ಕರ್ಕೊಂಡೋದ್ರು. ನನ್ನ ತಮ್ಮ ಶಾಸ್ತ್ರಕ್ಕೆ ಸೋದ್ರ ಮಾವ ಅಲ್ವಾ, ಮೂರು ಕೂದಲು ತೆಗ್ದು ಬಂದರು. ಇವಾಗ ಮಂಡ್ಯ ಕೊಡ್ತಾರಲ್ಲ, ಅಲ್ಲಿ ಅವರೇ ಕೂದಲು ತೆಗಿತಾವ್ರೆ. ನಮ್ಮ ಸುಬ್ಬಿ ಅಂತೂ ಕೂದಲು ತೆಗೆಸ್ಕೊಳವಾಗ ಅಳ್ತಾನೆ ಇತ್ತು. ಎಷ್ಟು ಜನ ಹಿಡ್ಕೊಂಡ್ರು ಅಳ್ತಾ ಇತ್ತು. ಆಮೇಲೆ ಅವರೇ ಕರ್ಕೊಂಡು ತೊಡೆ ಮೇಲೆ ಹಾಕೊಂಡು ಮಲಗಿಸ್ಕೊಂಡು ಕೂದಲು ತೆಗೆದ್ರು. ಇವಾಗ ಕೂದಲೆಲ್ಲ ತೆಗೆದ್ಮೇಲೆ ಬಿಸಿನೀರೆಲ್ಲ ತಂದು ಸ್ನಾನ ಮಾಡಿಸಿದ್ರು. ಸ್ನಾನ ಮಾಡ್ಕೊಳಕ್ಕೂ ನಮ್ಮ ಸುಬ್ಬಿ ಇನ್ನೂ ಅಳ್ತಾನೆ ಇತ್ತು. ಸ್ನಾನ ಮಾಡಿಸಿ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿದ್ರು. ಇದು ನೋಡ್ರಿ ಅಲ್ಲೇ ಇರೋ ಗಣೇಶನ ದೇವಸ್ಥಾನ. ಕೂದಲು ತೆಗೆದು ಶಾಸ್ತ್ರ ಮಾಡಿದ್ರಲ್ಲ ನನ್ನ ತಮ್ಮ ನಾಮಕರಣದಲ್ಲಿ ಇವಾಗೆಲ್ಲ, ಅದಕ್ಕೆ ಅವ್ರಿಗೊಂದು ಜೊತೆ ಹೊಸ ಬಟ್ಟೆ ಎಲ್ಲ ಕೊಟ್ಟು ಟವಲು, ಎಲಡಿಕೆ, ಬಾಳೆಹಣ್ಣು, ದಕ್ಷಿಣೆ ಎಲ್ಲ ಇಟ್ಟರು. ತಂಗಿರ ಹಸ್ಬೆಂಡ್ ಕೊಟ್ಟರು ಇದನ್ನೆಲ್ಲ ನನ್ನ ತಮ್ಮಂಗೆ. ನಮ್ಮಮ್ಮ ನನ್ನ ತಂಗಿಗೆ ಮಡ್ಲಕ್ಕಿ ಕೊಡೋಕ್ಕೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಇವಾಗ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಮಡ್ಲಕ್ಕಿ ಕೊಡ್ತಾಯಿದ್ರು. ನಮ್ಮ ಸುಬ್ಬನು ಅಲ್ಲೇ ಕುತ್ಕೊಂಡು ನೋಡ್ತಾ ಇದ್ದ ನಿಬಿವ.
ನಮ್ಮ ಅಮ್ಮನೂ ಅರ್ಶಿನ ಕುಂಕುಮ ಇಕ್ಕಿ ಇವಾಗ ನೀವು ಅರ್ಶಿನ ಕುಂಕುಮ ಇಕ್ಕಿ ಬರ್ರಿ ಅಂತ ನಾನು ನನ್ನ ತಂಗಿನ ಕೂಗಿದ್ರು. ನಾನು ಹೋದೆ ಅರ್ಶಿನ ಕುಂಕುಮ ಇಡೋಣ ಅಂತ. ನನ್ನ ತಂಗಿ ನನ್ನ ವಿಡಿಯೋ ಮಾಡ್ತಾಯಿದ್ರು. ನಾನು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಬಂದೆ. ಇವ್ರು ಅರ್ಶಿನ ಕುಂಕುಮ ಕೊಡೋಕೆ ಇವಾಗ ಬಂದ್ರಲ್ಲ ಅವರು, ನಮ್ಮ ತಂಗಿ ಐತಲ್ಲ ಅವ್ರ ಹಸ್ಬೆಂಡ್ ಅವ್ರ ಅಣ್ಣನ ಹೆಂಡ್ತಿ. ನಮ್ಮ ಸುಬ್ಬಿಗೆ ಇವ್ರು ದೊಡ್ಡಮ್ಮ ಆಗಬೇಕು. ಇವಾಗ ಇವರು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನಮ್ಮ ನಿಬಿ ಮುಂಗು ಕುಂಕುಮ ಇಟ್ಟು ಹೋದರು. ಇವಾಗ ನನ್ನ ತಂಗಿ ಬಂದ್ರು ಅರ್ಶಿನ ಕುಂಕುಮ ಇಡೋಕ್ಕೆ, ಅವರು ಅರ್ಶಿನ ಕುಂಕುಮ ಇಡ್ತಾಯಿದ್ರು. ನನ್ನ ತಂಗಿ ಮಗ ಅಲ್ಲಿ ನಿಬಿವ ಕೂತವನಲ್ಲ, ಅವ್ನು ಕೂತಿರೋದೇ ಅಲ್ಲಿ ಇಕ್ಕಿರೋ ಬೆಲ್ಲ ತಿನ್ನೋಕ್ಕೆ. ಮಡ್ಲಕ್ಕಿಗೆ ಅಂತ ಬೆಲ್ಲ ಇಟ್ಟಿದ್ರಲ್ಲ, ಅದನ್ನೆಲ್ಲ ಕೂತ್ಕೊಂಡು ತಿಂತಾ ಇದ್ದ. ಒಂದೊಂದು ಕೈಯಲ್ಲೇ ಹಿಂಗೆ ಎತ್ಕೊಂಡು ತಿಂತಾ ಇದ್ದ. ನಮ್ಮಮ್ಮ ಮಡ್ಲು ತುಂಬಕ್ಕೂ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ, ಇವಾಗ ಮಡ್ಲು ತುಂಬಕ್ಕೆ ಸೀರೆ, ಹಣ್ಣುಗಳು ಮತ್ತು ತಾಂಬೂಲ ಎಲ್ಲ ಇಟ್ಟು ಮಡ್ಲು ತುಂಬ್ತಾವ್ರೆ. ಇವ್ರು ಈ ಶಾಸ್ತ್ರಗಳೆಲ್ಲ ಮುಗಿಸ್ಕೊಂಡೆ ಅಂತೆ ಆಮೇಲೆ ದೇವಸ್ಥಾನದೊಳಗೆ ಹೋಗೋದು. ಅದಕ್ಕೆ ಫಸ್ಟ್ ಮಡ್ಲಕ್ಕಿ ತಗೊಂಡ್ರು. ಇವಾಗಿನ ದೇವಸ್ಥಾನದೊಳಗೆ ಹೋಗ್ಬೇಕು. ನಾವು ಬಂದಿರೋ ದೇವಸ್ಥಾನ ಯಾವುದು ಅಂತ ಇವಾಗ ಒಳಗೆ ಹೋದಾಗ ತೋರಿಸ್ತೀನಿ ಯಾವ ದೇವಸ್ಥಾನ ಅಂತ. ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಇವಾಗ ದೇವಸ್ಥಾನದೊಳಗೆ ಬಂದ್ವಿ. ನಾವಿವತ್ತು ಬಂದಿರೋ ದೇವಸ್ಥಾನ ಅದು ಕೊರಟಗೆರೆ ಹತ್ರ ಇರೋ ವಡ್ಗೆರೆ ವೀರನಾಗಮ್ಮ ದೇವಸ್ಥಾನಕ್ಕೆ. ಹಾಗೆ ನೀವು ಯಾರ್ಯಾರು ಈ ದೇವಸ್ಥಾನಕ್ಕೆ ಬಂದಿದ್ದೀರಾ ನೋಡಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ದೇವ್ರ ದರ್ಶನ ಮಾಡ್ಕೊಳ್ರಿ. ನಾನು ಎರಡನೇ ಸರಿ ಇದು ವಡ್ಗೆರೆ ವೀರನಾಗಮ್ಮನ ದೇವಸ್ಥಾನಕ್ಕೆ ಬರ್ತಾ ಇರೋದು. ನನ್ನ ತಂಗಿ ಅವ್ರ ಮನೆ ದೇವ್ರು ಇದು. ಈ ದೇವಸ್ಥಾನದಲ್ಲಿ ಸೋಮ ಸೋಮವಾರ ಪೂಜೆ ಚೆನ್ನಾಗಿ ನಡೀತದಂತೆ. ಈ ದೇವಸ್ಥಾನಕ್ಕೆ ಯಾರು ಆವಾಗ್ಲಿಂದ ನಡ್ಕೊಂತಾರೋ ಅವ್ರು ಮಾತ್ರ ನಡ್ಕೊಬೇಕಂತೆ. ದೇವ್ರ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದ್ರು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಪೂಜೆನೂ ಮುಗಿಸ್ಕೊಂಡು ಆಚೆ ಬಂದ್ವಿ. ಇವಾಗ ಪೂಜೆ ಎಲ್ಲ ಚೆನ್ನಾಗಿ ಮಾಡಿಕೊಟ್ರು. ದೇವಸ್ಥಾನದೊಳಗೆ ಹೆಂಗೈತೆ ಅಂತ ಹಂಗೆ ಒಂದು ವ್ಯೂ ತೋರಿಸ್ತೀನಿ ನೋಡ್ರಿ. ತುಂಬ ಪ್ರಶಾಂತವಾಗಿತ್ತು ದೇವಸ್ಥಾನದೊಳಗೆಲ್ಲ. ನಾವು ದೇವಸ್ಥಾನದೊಳಗೆ ಬರೋವಾಗ ಒಂದೂವರೆ ಎರಡು ಗಂಟೆ ಆಗಿತ್ತು ಟೈಮು. ಅದಕ್ಕೂ ಮುಂಚೆ ನಾವಿನ್ನು ಆಚೆ ಶಾಸ್ತ್ರ ಮಾಡ್ತಾಯಿದ್ರಲ್ಲ, ಅವಾಗ ಸ್ವಲ್ಪ ಜನ ಜಾಸ್ತಿ ಇದ್ರು. ಇವಾಗೇನು ಅಷ್ಟೊಂದು ಜನ ಇರಲಿಲ್ಲ. ದೇವಸ್ಥಾನದಿಂದ ಆಚೆ ಬಂದ್ವಿ. ಅಲ್ಲೇ ಪಕ್ಕದಲ್ಲಿ ಮುದ್ನಾಗಮ್ಮನ ದೇವಸ್ಥಾನ ಇತ್ತು. ಆ ದೇವಸ್ಥಾನಕ್ಕೂ ಹೋಗಿ ಕೈ ಮುಕ್ಕೊಂಡು ಬಂದ್ವಿ ಎಲ್ಲರೂ. ನೋಡ್ರಿ ಆಚೆಯಿಂದ ವ್ಯೂ ಹೇಗೆ ಕಾಣಿಸ್ತೈತೆ ಅಂತ ವಡ್ಗೆರೆ ವೀರನಾಗಮ್ಮನ ದೇವಸ್ಥಾನ. ಹಾಗೆ ಇಲ್ಲೇ ಪಕ್ಕದಾಗ ಒಂದು ಶಿವಪ್ಪನ ದೇವಸ್ಥಾನ ಇತ್ತು. ಆ ದೇವಸ್ಥಾನಕ್ಕೂ ಕೈ ಮುಕ್ಕೊಂಡು ಪ್ರಸಾದ ತಿನ್ನೋಣ ಅಂತ ಹೋದ್ವಿ. ಪ್ರಸಾದಕ್ಕೆ ಪಾಯಸ ಮತ್ತು ಅನ್ನ ಸಾಂಬಾರು ಮಾಡಿದ್ರು. ಪ್ರಸಾದನೂ ತಿನ್ಕೊಂಡು ಆಚೆ ಬಂದ್ವಿ. ಪ್ರಸಾದ ಚೆನ್ನಾಗಿತ್ತು. ಇವಾಗ ನಮ್ಮ ನಿಬಿವ ಜೆ ಸಿ ಬಿ ತಗೊಬೇಕು ಅಂತ ಬಂದು ಜೆ ಸಿ ಬಿ ತಗೊಂಡು ಅಲ್ಲೇ ಆಟ ಆಡ್ತಾ ಇದ್ದ, ಅಲ್ಲೇ ಬಿಚ್ಚಬೇಕು ಅಂತ. ನನ್ನ ಮಗ ಬಿಚ್ಕೊಡ್ತೀನಿ ಕೊಡು ಅಂದರು ಕೊಡ್ತಿರ್ಲಿಲ್ಲ. ವಿಡಿಯೋ ಮಾಡಿ ತೋರಿಸು ಕ್ಯಾಮ್ರದಾಗೆ ಅಂತ ಜೆ ಸಿ ಬಿ ತೋರಿಸ್ತಾ ಇದ್ರು. ಇವಾಗ ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಮಧುಗಿರಿಗೆ ವಾಪಸ್ ಬಂದ್ವಿ ಎಲ್ಲರೂ. ಮಧುಗಿರಿಯಲ್ಲಿರೋ ಮನೆಗೆ ಬಂದ್ವಿ ಇವಾಗ. ಇನ್ನು ಆಗಲೇ ಟೈಮೂ ಐದು ಗಂಟೆ ಆಗಿತ್ತು. ಇನ್ನು ನಾವು ದೊಡ್ಡಬಳ್ಳಾಪುರಕ್ಕೆ ಹೊರಡೋಣ ಅಂತ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಟ್ವಿ. ನಾವು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಒಂದು ಅರ್ಧ ಗಂಟೆ ಕೂತಿದ್ವಿ. ಮಳೆ ಬರ್ತಾನೆ ಇತ್ತು. ಇವಾಗ ಒಂದು ಸ್ವಲ್ಪ ನಿಂತೈತೆ ಮಳೆ. ಇವಾಗ ನನ್ನ ತಂಗಿರ ಮನೆ ಹತ್ರ ಬಂದ್ವಿ. ಅವ್ರಿಗೂ ಹೇಳ್ಬಿಟ್ಟು ಹೋಗೋಣ ಅಂತ. ಅವ್ರು ವಾಲೆ ಚುಚ್ಚಿಸ್ಕೊಂಬರಕ್ಕೆ ಹೋಗಿದ್ರು ಮಗಿಗೆ. ವಾಲೆ ಎಲ್ಲ ಚುಚ್ಚಿಸ್ಕೊಂಡ್ ಬಂದಿದ್ರು ನಾವು ಬರೋ ಅಷ್ಟೊತ್ತಿಗೆ. ಸುಬ್ಬಿನೂ ನಮಗೆಲ್ಲ ಬಾಯ್ ಬಾಯ್ ಅಂತ ಹೇಳ್ತಾ ಇತ್ತು. ನಾವು ನಮ್ಮ ಸುಬ್ಬಿಗೆ ಬಾಯ್ ಹೇಳಿ ಇವಾಗ ಮಧುಗಿರಿಯಿಂದ ಹೊರಟ್ವಿ. ಅಪ್ಪ, ಅಮ್ಮ, ನಮ್ಮ ಅತ್ತೆ, ನನ್ನ ಮಕ್ಕಳು, ನನ್ನ ತಂಗಿ ಎಲ್ಲ ಕಾರಲ್ಲಿ ಬರ್ತಾ ಇದ್ರು. ನನ್ನ ತಮ್ಮ ಒಂದು ಬೈಕಲ್ಲಿ, ನಾವೊಂದು ಬೈಕಲ್ಲಿ ಹೋಗ್ತಾ ಇದ್ದೀವಿ.
ಹಾಗೆ ನಮ್ಮ ಅತ್ತೆನೂ ಬಂದಿದ್ರಲ್ಲ, ಗೊರವನಹಳ್ಳಿ ದೇವಸ್ಥಾನಕ್ಕೆ ಹೋಗೋಣ, ಗೊರವನಹಳ್ಳಿ ದೇವಸ್ಥಾನಕ್ಕೆ ಹೋಗಿ ಜಾಸ್ತಿ ವರ್ಷ ಆಗೈತೆ ಅಂದರು. ಗೊರವನಹಳ್ಳಿ ದೇವಸ್ಥಾನಕ್ಕೂ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಆಚೆ ಬಂದ್ವಿ. ಒಳಗೆ ವಿಡಿಯೋ ಫೋಟೋ ಎಲ್ಲ ಅಲೋ ಇಲ್ಲ, ಅದಕ್ಕೆ ಒಳಗೆಲ್ಲ ಏನು ವಿಡಿಯೋ ಫೋಟೋ ತೆಗಿಲಿಲ್ಲ. ದೇವಸ್ಥಾನದ ಆಚೆ ವಿಡಿಯೋ ಮಾಡ್ಕೊಬೋದು, ಆಚೆ ಮಾತ್ರ ಸುಮ್ಮನೆ ವ್ಯೂ ತೋರಿಸ್ತಾ ಇದ್ದೀನಿ. ಅಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ದೊಡ್ಡಬಳ್ಳಾಪುರದ ಕಡೆಗೆ ಹೋಗೋಣ ಅಂತ ಹೊರಟ್ವಿ. ಆಗಲೇ ಟೈಮು ಆರೂವರೆ ಆಗಿತ್ತು. ಗೊರವನಹಳ್ಳಿಯಿಂದ ದೊಡ್ಡಬಳ್ಳಾಪುರಕ್ಕೆ ಬರೋವರೆಗೂ ಫುಲ್ ಮಳೆ. ನಾವು ದೊಡ್ಡಬಳ್ಳಾಪುರಕ್ಕೆ ಬರೋ ಅಷ್ಟೊತ್ತಿಗಾಗಲೇ ಒಂಬತ್ತು ಗಂಟೆ ಆಗಿತ್ತು. ಅಲ್ಲಿಂದ ಬೈಕಾಗಿ ಬರೋವಾಗ ನಾನು, ನಮ್ಮ ಮನೆಯವರು, ನನ್ನ ತಮ್ಮ ಫುಲ್ ನೆನ್ಕೊಂಡೇ ಬಂದ್ವಿ. ದೊಡ್ಡಬಳ್ಳಾಪುರಕ್ಕೆ ಬಂದು ನಿಲ್ಲಿಸಿ ಅಲ್ಲೇ ಎಲ್ಲರಿಗೂ ಒಂದೊಂದು ಪ್ಲೇಟ್ ಗೋಬಿ ಮಸಾಲೆ ಪುರಿ ಬೇಕು ಅಂದರು. ಅದನ್ನೆಲ್ಲ ತಗೊಂಡು ಮನೆಗೆ ಬಂದ್ವಿ. ಬೇಗ ಬಂದು ರಾಯರದ್ದು ಮಧ್ಯಾರಾಧನೆ ಇತ್ತಲ್ಲ, ದೇವಸ್ಥಾನಕ್ಕೆ ಹೋಗೋಣ ಅನ್ಕೊಂಡಿದ್ದೆ. ಮಳೆ ಬಂದಿದ್ದಕ್ಕೆ ಬಂದು ಹೋಗೋಕ್ಕಾಗಲಿಲ್ಲ, ಬರೋದು ಲೇಟ್ ಆಯಿತು. ನೋಡ್ರಿ ನಮ್ಮ ಸುಬ್ಬಿ ಹೆಂಗೆ ಕಾಣ್ತೈತೆ ಅಂತ ಕೂದಲೆಲ್ಲ ತೆಗ್ಸಿದ ಮೇಲೆ. ಇವತ್ತಿನ ಈ ವ್ಲಾಗ್ನ ನಮ್ಮ ಸುಬ್ಬಿ ಜೊತೆನೇ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. Thank you for watching. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.